ಯುಗದಲ್ಲಿ ದಶರಥ ಮಂದಿ ಪತ್ನಿಯರು ಹೌದಲ್ರಿಪ್ಪ ಹೌದು ಸುಮಿತ್ರ ಕೌಶಲ್ಯ ಕೈಕ ಕೈಕ ಹೌದು ಮೂರು ಮಂದಿ ಹೆಂಡಂದಿರು ದಶರಥ ಮಹಾರಾಜ ರಾಮ ಲಕ್ಷ್ಮಣ ಭರತ ಶತ್ರುಘುಣ ನಾಲ್ಕ ಮಂದಿ ಗಂಡ ಮಕ್ಕಳು ನಾಲ್ಕ ಮಂದಿ ಗಂಡ ಮಕ್ಕಳು ಗಂಡ ಮಕ್ಕಳು ಹೌದು ಯಾಕ ರಾಮನ ಪಾತ್ರವನ್ನ ಇವತ್ತು ನಾವು ಮಾತಾಡಬೇಕಲ್ಲ ಕೋಟ ತಾಲೂಕಿನ ಅಕ್ಕಲಕೋಟ ತಾಲೂಕಿನ ಗಂಡು ಮೆಟ್ಟಿದ ನಾಡು ಗಲ್ಲೂರ್ಗಿ ಗ್ರಾಮ ಹೌದ್ ಹೌದು ಯಾಕ ಗಂಡು ಮೆಟ್ಟಿದ ನಾಡು ಅದು ಜಗತ್ತಿಗೆ ಜಗದ್ಗುರುವಾಗಿ ಮೆರೆದ ಆಹಾ ರೇವನ ಸಿದ್ದೇಶ್ವರನ ಪುಣ್ಯ ಭೂಮಿ ಹೌದಲ್ರಿ ಸರ್ ಹೌದು ಯುಗದಲ್ಲಿ ರಾಮನ ಅವತಾರವಾಯ್ತು ರಾಮಲಿಂಗೇಶ್ವರನ ಪುಣ್ಯ ಭೂಮಿ ಅನ್ನೋ ಸಲುವಾಗಿ ಗಂಡು ಮೆಟ್ಟಿದ ನಾಡು ಅಂತೇಳಿ ಬಿರ್ದ ಹೌದಲ್ರಿ ದಿವಸ ಗಲ್ಲೂರಿಗೆ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಗಲ್ಲೂರಿಗೆ ಗ್ರಾಮದ ಗುರು ಹಿರಿಯರೆಲ್ಲರೂ ಕೂಡಿ ಇವತ್ತ ಲಮಾನಟ್ಟಿ ಮಹಾರಾಜರು ಕಮಿಟಿ ಅವರ ನೀವು ಯಾವುದೇ ವಿಷಯ ಇಟ್ಟ್ರಿ ಅಂದ್ರ ಆ ವಿಷಯಕ್ಕೆ ಅನುಗುಣವಾಗಿ ಇವತ್ತು ನಾವು ಕಾರ್ಯಕ್ರಮ ನಡೆಸಿಕೊಡ್ತೀವಿ ಹೇಳಿ ಮಾತಾಡಿದ್ರು ಏ ಹೇ ಮಾತಾಡಲ್ಲ ರೀಪ್ಪ ಇಲ್ಲಿ ದೈವದವರು ಒಂದು ಮಾತನ್ನ ಹೇಳಿದರು ಹಾ ಹಾ ಏನು ಹೇಳಾರ ರೀಪ್ಪ ರಾಮಾಯನದಾಗಿ ನಡೆಯಲಿ ಅನ್ನುವಂತ ಮಾತನ್ನ ಹೇಳಿದಾಗ ಹಾ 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 ಅಯ್ತು ದೈವ ಅಂತಂದ್ರ ದೇವರು ಇದ್ದಂಗ ಹೌದು ಎರಡು ಕಲಾ ಸಂಘಗಳು ತಮ್ಮ ಮಕ್ಕಳಿದ್ದಂತೆ ಮಕ್ಕಳಿದ್ದಂಗ ಇವತ್ತಾ ಒಬ್ಬರ ರಾಮನ ಪಾತ್ರ ಮಾಡ್ಬೇಕಾಗ್ಯದ ಇನ್ನೊಬ್ಬರು ರಾವಣನ ಪಾತ್ರ ಮಾಡಬೇಕಾಗಿದೆ ರಾವಣನ ಪಾತ್ರ ಮಾಡಬೇಕಾಗಿದೆ ಹೌದು ಈ ವಿಷಯವನ್ನ ಮಾತಾಡಿದಾಗ ನಾನು ಕೆಳಕೊತ್ತ ಒಂದು ಮಾತು ಹೇಳಿದೆ ಈಗ ನಿಮ್ಮ ಪಾಲೆ ಐತಿ ನೀವು ಯಾವ್ದಾದ್ರು ಒಂದು ಪಾತ್ರ ಹಿಡ್ಕೋರಿ ತಂದೆನ ಹೌದು ಅದಕ್ಕ ನಮ್ಮ ಕವಲೆ ಅಂಶದ ಮಾಸ್ತರ್ ಅಂದ್ರು ಹಂಗ್ಯಾಂಗ್ ಬರ್ತದ ಅದು ಹೌದು ಹಂಗ ಬರಂಗಿಲ್ಲ ತರೋರು ದಯವದವರು ವಿಷಯ ಇಟ್ಟಾಗ ನಮಗ್ ಹಿಡಿಯಾಕ್ ಬರ್ತದ ಬರಂಗಿಲ್ಲ ತಲ್ಲ ಹೌದು ದಯವದವ್ರು ರಾಮಾಯಣದಾಗ ನಡೀಲಿ ಅಂದಾರ ಒಂದು ರಾಮ ಇನ್ನೊಂದು ರಾವಣ ಹೌದಾ ಅದ್ರೊಳಗೆ ನೀವು ಯಾವ್ದಾದ್ರು ಒಂದು ಪಾಲ ಹಿಡಿದು ಮಾತಾಡ್ರಿ ಅತ್ತನ ಅಂದಾಗ ಅಂಶದ್ ಮಾಸ್ತರ್ ಅವರು ಅದ ಹಂಗ ಬರಲ್ಲ ಅತ್ತಂದ್ರು ಹೌದು ಇರ್ಲಿ ಬರಂಗಿಲ್ಲ ಅಂದ್ರೆ ಬಿಡ್ರಿ ಇವತ್ತಿನ ದಿವಸ ನಾವು ಒಂದು ಪಾತ್ರವನ್ನು ಹಿಡ್ದ ಕೊಡ್ಬೇಕಾಯ್ತ್ರಿ ಮಾತಾಡ್ಬೇಕಾಗ್ಯದ ಹೌದು ಈ ವಿಷಯವನ್ನ ಒಂದು ರಾಮನ ಪಾತ್ರ ಇನ್ನೊಂದು ರಾವಣನ ಪಾತ್ರ ಹೌದು ಈ ರಾಮಾಯಣದಲ್ಲಿ ಎರಡು ಮುಖ್ಯ ಪಾತ್ರಗಳಲ್ಲಿ ರಾಮನ ಪಾತ್ರ ಇವತ್ತು ನಮಗ ಹೌದು ಹೌದು ರಾವಣನ ಪಾತ್ರ ಲಮಾನಟ್ಟಿ ಮಹಾರಾಜರಿಗೆ ಹೋಗ್ಲಿ ಹೌದು ವಿಷಯ ಮಾತಾಡೋಕ್ಕಿಂತ ಪೂರ್ವದೊಳಗ ಜ್ಞಾನಿಗಳ ಒಂದು ಮಾತನ್ನು ಹೇಳ್ತಾರೆ ಗೋಪಾಲ ಏನಂತ ಹೇಳ್ತಾರಪ್ಪ ಜ್ಞಾನಿಗಳು ಈ ಶರೀರ್ ಎಂಬುದು ಶ್ರೀಶೈಲ ಗಿರಿಯ್ಯ ಸಿಟ್ಟ ಎಂಬುದು ಬಿಮನ ಕೊಲಯ್ಯ ಮನಸ್ಸೆಂಬುದು ಪಾತಾಳ ಗಂಗಯ್ಯ ಪಾತಾಳ ಗಂಗಯ್ಯ ಹೌದು ಮನಸ್ಸಿನ ಜಲಕ ಯಾರು ಮಾಡ್ತಾರ ಅವನಿ ಒಲಿತಾನ ಮಲ್ಲಯ್ಯ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚತ್ತೆಟ್ಟ ಕೆಳಯ್ಯ ಅಂತ ಹೇಳಿದ್ರು ಹೌದು ಹೌದ್ರಿಪ ಹೌದು ಯಥಾ ಬ್ರಹ್ಮಾಂಡ ಪಿಂಡಾಂಡ ತಿಂಡಾಂಡ ಹೌದ್ರಿಂಗ ಬ್ರಹ್ಮಾಂಡದ ಹೆಂಗ ಪಿಂಡಾಂಡದ ಹೊರಗೆ ನೋಡ್ಲಾಕ್ ಸಿಕ್ತದ ಹಂಗ ಒಳಗೂ ಕೂಡ ಅದ ಅಂತರಂಗದ ಅದ ಬ್ರಹ್ಮಾಂಡದ ಅದಕ್ಕೆ ಅನುಗುಣವಾಗಿ ಇವತ್ತ ರಾಮನ ಪಾತ್ರವನ್ನು ನಾವು ಹಿಡ್ಕೊಂಡು ರಾಮನ ಬಗ್ಗೆ ವಿಷಯವನ್ನು ನಾವು ವಿಶ್ಲೇಷಣೆ ಮಾಡ್ಬೇಕಾಗ್ಯದ ಹೌದು ಯುಗದಲ್ಲಿ ದಶರಥ ಮಹಾರಾಜ ಪತ್ನಿಯರು ಹೌದಲ್ರಿಪ್ಪ ಹೌದು ಕೌಶಲ್ಯ ಕೈಕ ಕೈಕ ಹೌದು ಮೂರು ಮಂದಿ ಹೆಂಡಂದಿರು ದಶರಥ ಮಹಾರಾಜ ರಾಮ ಲಕ್ಷ್ಮಣ ಭರತ ಶತ್ರುಘುಣ ನಾಲ್ಕ ಮಂದಿ ಗಂಡ ಮಕ್ಕಳು ನಾಲ್ಕ ಮಂದಿ ಗಂಡ ಮಕ್ಕಳು ಗಂಡ ಮಕ್ಕಳು ಹೌದು ಯಾಕ ರಾಮನ ಪಾತ್ರವನ್ನ ಇವತ್ತು ನಾವು ಅಂತ ಮಾತಾಡ್ಬೇಕಾಗ ಅದು ಯಾವುದೋ ಕಾಲದೊಳಗ ಪತ್ನಿ ಕೈಕಾಗ ದಶರಥ ರಾಜ ವಚನ ಕೊಟ್ಟಿದ್ದ ಏನ್ ಕೇಳ್ತಿದಿ ಕೇಳತ್ತ ಹೌದು ನನಗೆ ಪ್ರಸಂಗ ಬಂದಾಗ ಬೇಡ್ತೀನಿ ಅಂತ ಹೇಳಿದ್ಲು ಕೈಕಾ ಕೈಕಾ ಹೇಳಿದ್ರಲ್ರಿಪ ಮುಂದ ರಾಮ ಪಟ್ಟ ಕೈ ಇರುವಂತ ಪ್ರಸಂಗದೊಳಗ ಕೈ ಕಾ ಕೇಳ್ತಾಳ ಗಂಡಗ ಯಾರಿಗೆ ದಸರಥ ರಾಜ ದಸರಥ ರಾಜ ಕೇಳ್ತಾಡ್ರಿಪಾ ಒಂದ್ ಕಾಲದಲ್ಲಿ ಏನು ಹೊರ ಕೇಳ್ತಿ ಕೇಳ ನಾ ಕೊಡ್ತೀನಿ ಅದನ್ನ ನಡೆಸಿ ಕೊಡ್ತೀನ ವಚನ ಕೊಡ್ರಿ ಅತ್ತಂದ್ಲು ಹೌದು ಆಗೇನಾಗ್ಯತ ಕೈಯಾಗ ಕೈ ಹಾಕಿ ವಚನ ತಗೊಂಡು ತಗೊಂಡು ರಾಮಗ ಹದಿನಾಲ್ಕು ವರ್ಷ ವನವಾಸ ಆಗಬೇಕು ಬರತಾಗ ಪಟ್ಟಾಭಿಷೇಕ ಆಗಬೇಕು ಅಂತ ವಚನ ಕೇಳಿದ್ಲು ಹೌದಲ್ರಿಪ್ಪ ಹೌದು ತಾಯಿಗೆ ರಾಮದೇವರ ತಾಯಿ ಕೈಕಾಗ ದಶರಥ ಮಹಾರಾಜ ತನ್ನ ಪತ್ನಿಗೆ ಮಾತು ಕೊಟ್ಟಂತೆ ನಡಿಬೇಕಾಯ್ತು ನಡಿಬೇಕಾಗಿತ್ತಲ್ರಿಪಾ ತಂದಿ ಕೊಟ್ಟಂತ ಮಾತಿಗಾಗಿ ವಚನ ಭ್ರಷ್ಟ ಆಗಲಾರದೆ ರಾಮದೇವರ ಹದಿನಾಲ್ಕು ವರ್ಷವನ ವಾಸ ಹೋಗ್ಯನಾ ಹೌದಲ್ರಿಪಾ ಹೌದ ಜಗತ್ತಿನಲ್ಲಿ ಏಕ ಪತ್ನಿ ವೃತ್ತಸ್ಥ ಯಾರಾದ್ರೂ ಇದ್ರು ಅದು ನನ್ನ ರಾಮದೇವರ ಶ್ರೀರಾಮ ಅಂತ ನಾವು ಸಭಾದೊಳಗೆ ಎತ್ತು ಹೇಳ್ತೀನಿ ಪುಣ್ಯಾತ್ಮರೇ ಮಾತನ್ನ ಹೌದಲ್ರಿಪ್ಪ ಹೌದು ರಾಮನಲ್ಲಿ ಎಂತ ಗುಣ ಇತ್ತು ಅಂತ ಕೇಳಿದ್ರೆ ಎಂತಾದ್ರಿಪ್ಪ ಅದು ಎದುರಿಗೆ ಬಂದು ಯಾರಾದ್ರೂ ಒಂದು ಕಪಾಳಿಗೆ ಹೊಡೆದ್ರು ಸಹಿತ ಇನ್ನೊಂದು ಕಪಾಳ ಕೊಡುವಂತ ಶಾಂತಿ ಸ್ವಭಾವ ರಾಮನಲ್ಲಿತ್ತು ಹೌದಲ್ರಿಪ್ಪ ಸಿಟ್ಟು ತನ್ನ ವೈರಿ ಶಾಂತಿ ಪರರ ವೈರಿ ಪರರ ವೈರಿ ರಾಮ ಶಾಂತಿಯಿಂದ ರಾಮಾಯಣವನ್ನ ಗೆದ್ದಾನಲ್ರಿ ಅದೇ ರಾವಣ ಆರು ಕೋಟಿ ವಿಷಯ ಇತ್ತು ಹೌದ ನವಗ್ರಹಗಳನ್ನ ತನ್ನ ಸಿಂಹಾಸನಕ್ಕೆ ಮೆಟ್ಟಿಲ್ಲ ಮಾಡಿದ್ದ ಮೆಟ್ಟಿಲ್ಲ ಮಾಡಿದ್ದ ಯಾವಾಗ ಕೆಡಗಾಲ ಉತ್ಪತ್ತಿ ಆಯ್ತು ಅವೇ ನವಗ್ರಹಗಳು ತಿರುಗಿ ಬಿದ್ದು ಹೌದಾ ಆರು ಕೋಟಿ ಆಯುಷ್ಯದಲ್ಲಿ ಅರ್ಧ ಕೋಟಿ ಉಳಿಲಿಲ್ಲ ಬಂಗಾರದಲ್ಲಿ ಅಂಕಾಕ ಹೌದು ಹೌದಲ್ರಿ ರಾಮನಲ್ಲಿ ಶಾಂತಿ ಗುಣ ಇತ್ತು ಅನ್ನೋ ಸಂಬಂಧ ಹದಿನಾಲ್ಕು ವರ್ಷ ವನವಾಸ ಮಾಡಿ ಈ ಭವವನ್ನು ಗೆದ್ದು ಸೀತಾನ ತಂದು ತಂದು ಜಗತ್ತಿನಲ್ಲಿ ಮೂರು ಮಂದಿ ತಾಯಿಯರಿಗೆ ಒಳ್ಳೆಯ ಮಗನಾಗಿ ಮತ್ತ ಅಯೋಧ್ಯೆ ಪಟ್ಟವನೇರಿದ ರಾಮದೇವರ ಅಯೋಧ್ಯೆ ಪಟ್ಟವನೇರಿದ ನನ್ನ ತಾಯಿ ಇಂತ ಒಂದು ನಮ್ಮ ಅಣ್ಣಗ ವನವಾಸಕ್ಕೆ ಕಳಿಸಿ ಕಳಿಸಿ ನನ್ನ ಪಟ್ಟಕ್ಕೆ ಏರ್ಸ್ಬೇಕ ನನ್ನ ತಾಯಿ ವಿಚಾರದ ತಂದ್ರ ಹಿರಿಯ ನನ್ನ ತಂದಿ ಸಮಾನ ತಿಳ್ಕೊಂಡು ತಿಳ್ಕೊಂಡು ಬರತ ಪಟ್ಟಕ್ಕೆ ಏರಲಿಲ್ಲ ರಾಮದೇವರ ಪಾದುಕ್ಯಗಳನ್ನು ತಂದು ಸಿಂಹಾಸನದ ಮೇಲೆ ಇಟ್ಟಾನ ಅವನಿಗೆನ ಬೇಕ ವಚನ ವಚನ ತಕ್ಕಂತೆ ನಡಿಯುವಂತ ಅವನು ವಚನ ಭ್ರಷ್ಟ ಆಗಲಿಲ್ಲ ಹಿಂಗ ಒಂದ ರಾಮನ ಪಾತ್ರವನ್ನ ಹಿಡ್ಕೊಂಡು ತಂದಿಗೆ ತಕ್ಕಂತೆ ಮಗ ಆಗಿ ತಂದಿ ಕೊಟ್ಟಂತ ಮಾತಿಗಾಗಿ ಮಾತಿಗಾಗಿ ಜಗತ್ತಿನ ಉದ್ದಕ್ಕೂ ರಾಮದೇವರ ಹೆಸರು ಹೋದ ಮಾತ ತಪ್ಪಿದ ಮಗ ಸುಮಾರ ರೀತಿ ತಪ್ಪಿದ ಸುಮಾರ ಸಸಿ ಸುಮಾರ ಗುರುವಿನ ಆಜ್ಞೆಯನ್ನು ಮೀರಿರ್ತಕ್ಕಂತ ಶಿಷ್ಯ ಒಳಗತಿ ಸುಮಾರ ಅನ್ನುವಂತ ಮಾತ ಹೌದ್ ಹೌದ್ರಿಪ ರಾಮದೇವರ ತಂದಿ ವಚನ ಮೇರ್ಲಿಲ್ಲ ಒಳ್ಳೆ ಮಗ ಅನ್ಸಿಕೊಂಡ ಅನ್ಸ್ಕೊಂಡಲ್ರಿಪ್ಪ ಮುಂದ ಅಣ್ಣಗ ಹೋಗುವಂತ ಸಿಂಹಾಸನವನ್ನ ತಾಯಿ ಇರಲಿಲ್ಲ ಅಣ್ಣಗ ತಕ್ಕಂತೆ ತಮ್ಮ ಅನ್ಸ್ಕೊಂಡ ತಮ್ಮ ಅನ್ಸ್ಕೊಂಡ್ರೀಪ ಇಂತ ಒಂದು ರಾಮ ಪಾತ್ರದಲ್ಲಿ ಮುಖ್ಯ ತಾಯಿ ತಂದಿಗೆ ತಕ್ಕಂತೆ ನಡೆದು ನಡೆದು ಅಯೋಧ್ಯೆ ಪಟ್ಟಣದ ರಾಜ್ಯ ಆದ ಅನ್ನುವಂತ ಮಾತ ಇಲ್ಲಿ ಪಿಟ್ರಿಕವನ್ನ ನಾವು ಹಚ್ಚಿವಿ ಹಚ್ಚಿವಲ್ರಿಪ್ಪ ಇನ್ನ ರಾವಣ ಪಾತ್ರದೊಳಗ ಯಾವ ರೀತಿ ರಾವಣನ ಪೀಠಿಕೆಯನ್ನು ಹಚ್ಕೊಂಡು ಬರ್ತಾರ ಬರಲಿ ಹೌದು ಇವತ್ತಿನ ದಿವಸ ಒಳ್ಳೆ ವಿಷಯ ಯಾಕತ್ತಂದ್ರೆ ಕಮಿಟಿ ಅವ್ರು ಇಟ್ಟಾರಪ್ಪ ತಂದ್ರೆ ಹಾಂ ಇವತ್ತು ರಾಮಾಯಣದೊಳಗೆ ಕೆಟ್ಟದ್ದು ಆಗ್ಯದ ಒಳ್ಳೆಯದು ಆಗ್ಯದ ಏ ಆಗ್ಯದ ಅಲ್ರಿಪ್ಪ ಹೌದಾ ಹಾಂ ಕೆಟ್ಟದ್ದು ಆಗ್ಯದ ಒಳ್ಳೇದು ಆಗ್ಯದ ಒಳ್ಳೆಯದು ಆಗ್ಯದ ಹಾಂ ರಾವಣ ಕೆಟ್ಟವ ಅವ ಸುಮಾರ ಹಾಂ ಅನ್ನಕ್ಕೆ ಬರೋದಿಲ್ಲ ಏನ್ ಆಕೆ ಬರದ್ರೆ ಹೆಂಗೆ ಅನ್ನೋಕೆ ಬರತ್ತೆ ರೀ ಅವನಲ್ಲಿ ಒಳ್ಳೆಯ ಗುಣ ಅದ ಅದ ಮತ್ತ ವಾಲಿ ಒಳ್ಳೆ ಗುಣ ಇತ್ತು ಅವನಲ್ಲಿ ಕರೆ ಕೆಡಗಾಲಕ್ಕೆ ಎಂತ ಬುದ್ಧಿ ಉತ್ಪತ್ತಿ ಆಗ್ತದ ಅಂದ್ರ ಗೋಪಾಲ ಒಂದು ದಿವಸ ಕಿಶ್ಕಿಂದಿ ಪಟ್ಟಣದಲ್ಲಿ ವಾಲಿಗೆ ಒಂದು ಗಂಡು ಮಗು ಹುಟ್ಟಿತ್ತು ಹೌದಲ್ರಿಪ ಎರಡು ಮೂರು ತಿಂಗಳ ಗಂಡು ಕೂಸಿತ್ತು ತೊಟ್ಟಲದೊಳಗೆ ಆಡ್ತಿತ್ತು ಆಡ್ತಿತ್ತು ಅರಣ್ಯದೊಳಗೆ ಸಂಚಾರ ಮಾಡುವಾಗ ದಶಮುಖ ರಾವಣ ಪುಷ್ಪಕ ವಿಮಾನದಲ್ಲಿ ಹೊಂಟಿದ್ದ ಹಾ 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 ಹೌದು ಅವನಿಗೆ ಹತ್ತು ತಲೆಗಳಿದ್ದು ವಾಲಿ ನಿತ್ತ ನೋಡಿದ ಹಾ ಹಾ ಇದು ಯಾವುದೋ ಒಂದು ಪ್ರಾಣಿ ಹತ್ತು ಮುಖ ಅತಿ ಚಂದ ಕಾಣ್ತು ಅಲ್ಲಿಗೆ ರಾವಣಾಸೂರ ಎಂತ ಪರ್ವತ ನೆಗುವಂತ ಶಕ್ತಿವಂತ ಯಾರು ರಾವಣಾಸುರ ರಾವಣಾಸುರ ಹೌದು ಅಂತ ಪುಷ್ಪಕ ವಿಮಾನದಲ್ಲಿ ಹೊಂಟಾವ ಅವನಿಗೆ ನೋಡಿ ಇದು ಯಾವ್ದೋ ಒಂದು ಪ್ರಾಣಿ ಅದ ನನ್ನ ಮಗನ ತೊಟ್ಟಿಲ್ದ ಮೇಲೆ ಇದನ್ನ ಜೋತಾ ಬಿಡ್ಬೇಕು ಗೊಂಬೆ ತಿಳ್ಕೊಂಡು ಪುಷ್ಪಕ ವಿಮಾನದಾಗಿಂದ ವಾಲಿ ವಾಲಿಗೈಲಿ ಎಳ್ಕೊಂಡು ಬಂದ ತನ್ನ ಮಗನ ತೊಟ್ಟಲ್ದಾಗಿ ಹಿಂಗ ಗೊಂಬೆ ಮಾಡಿ ಜೋತಿ ಬಿಟ್ಟದ್ದು ಎಂತ ತಾಕತ್ತು ಅಂತ ಇರ್ಬೇಕ್ರಿ ಹೌದ್ ಹೌದು ಬರುದಿಲ್ಲ ಖರೆ ಅವರಲ್ಲಿ ಕೋಡಿ ಬುದ್ಧಿ ಯಾಕೆ ಉತ್ಪತ್ತಿ ಆಯ್ತು ಯಾಕಾಯ್ತು ಅನ್ನುವಂತ ಮಾತಾ ಮಹಾರಾಜ್ ಬಾಳ ಮಾರ್ಮಿಕವಾಗಿ ಮಾತಾಡ್ತಾರ ಮಾತಾಡ್ತಾರೀಪ ಮಾನವ ಜನ್ಮದ ಬದ್ದಲ್ಲಿ ಬಾಳ ಒತ್ತು ಕೊಟ್ಟ ಹೇಳಿದ್ರವ್ರು ಹಾ ಏನು ಹೇಳ್ತಾರಪ್ಪ ಸಂಸಾರ ಅನ್ನುವಂತ ಅದ ದುಕ್ಕದ ಸಂಸಾರ ಅನ್ನುವಂತ ಅದ ದುಕ್ಕದ ಬರೇ ದುಕ್ಕದ ದುಕ್ಕದ ನೀರಿ ನೊಳಗೆ ನಾವು ಹೊಂಟದ ನಾವೇನೊಳಗೆ ನೀರು ಬತ್ತಂದ್ರೆ ಮುನugತದ ಮುನugತದ ಒಳ್ಳೆ ಮಾತನ ಹೇಳಿದ್ರು ಹೌದು ಇಲ್ಲಿ ಒಂದು ಮಾತು ನೆನಪಿಗೆ ಬರ್ತದ ಭಗವಂತ ಕೊಟ್ಟದ್ದು ಹಾ ಪೂರ್ವ ಜನ್ಮದ ಪುಣ್ಯ ಇತ್ತಂದ್ರೆ ಅಂತ ಬುತ್ತಿ ನಮಗ ನಿಮಗೆ ಸಿಗ್ತದ ಹಾ ಸಿಗತದ ಸಿಗತದಲ್ರಿಪ್ಪ ಪರಮಾರ್ಥ ಅಲ್ಲಿ ದುಕ್ಕಿಲ್ಲ ಹಟ್ಟೇ ಇಲ್ಲ ಪ್ರಪಂಚದೊಳಗೆ ಅದ ಅಂತ ಹೇಳಿ ಮಹಾರಾಜರು ಹೇಳಿದ್ರು ಹಾ ಹೇಳಿರಲ್ರಿಪ್ಪ ನಿಮ್ಮ ಮುಂದೆ ಒಂದು ಮಾತನ ಹೇಳ್ತೀನಿ ಏನ್ರೀಪ್ಪ ಅದು ಸೊಲ್ಲಾಪುರ ಜಿಲ್ಲಾ ಮೋಲ ತಾಲ್ಲೂಕ ಪಂಡರಪುರದ ಪಾಂಡುರಂಗನ ಪರಮ ಭಕ್ತರಲ್ಲಿ ಸೌತಾ ಮಾಲೆ ಅಂತ ಹೇಳಿ ಆಗಿ ಹೋಗಿದ್ರು ಏ ಆಗಿ ಹೋಗಿರಲ್ರಿಪ್ಪ ಸೌತಾ ಮಾಲೆ ಅಂತ ಹೇಳಿ ಒಬ್ಬ ಹಾ ಹಾ ಸಂತಾಗಿ ಹೋಗದ ಹೌದು ಸೌತಾ ಮಾಲೆ ಎಂದು ಪಂಡರಪುರಕ್ಕೆ ಹೋಗाವಲ್ಲ ಒಂದು ವಾರಿ ಪಾಲಿಸದವಲ್ಲ ಹಾ ಒಂದ ತೀರ್ಥಯಾತ್ರೆಗೆ ಹೋದವಲ್ಲ ಒಂದು ಗುಡಿಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿದವಲ್ಲ ಒಬ್ಬ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದವಲ್ಲ ನಮ್ಮ ವಿಜಯ ದಿನನಿತ್ಯದಲ್ಲಿ ತಾಯಿ ತಂದಿ ಸೇವಾ ಮಾಡುದು ತನ್ನ ಹೊಲದಾಗ ಕಾಯಕವೇ ಕೈಲಾಸ ಹೌದೌದು ಏನು ತಾಯಿ ಏನು ಹಿಂಗ ಎಟ್ಟೋ ದಿನ ಸಾಗಿ ನಡೀತು ನಡೀತು ಅವ ಗುರುವಿನ ಮಾಡ್ಕೊಂಡಿದ್ದ ಮಾಡ್ಕೊಂಡಿದ್ದ ಅವ ಪರಮಾರ್ಥದಲ್ಲಿ ದುಡಿದಿದ್ದೇನ ಇಲ್ಲ ಇಲ್ಲ ಸಂಸಾರದಲ್ಲೇ ಇದ್ದ ಹೆಂಡ್ರು ಮಕ್ಕಳು ತಾಯಿ ತಂದಿ ಬಂದು ಬಳಗ ಹೊಲ ಮನೆ ದನ ಕರ ಹಿಂಗೆಲ್ಲವನ್ನು ಸಂರಕ್ಷಣೆ ಮಾಡುತ್ತಾ ತಾಯಿ ತಂದಿ ಸೇವಾ ಮಾಡುತ್ತಾ ಹೊಲದಲ್ಲಿ ಕೆಲಸವನ್ನು ಮಾಡುತ್ತಾ ತನ್ನ ಹೆಂಡ್ರಾಯ್ತು ಮಕ್ಕಳಾಯ್ತು ತನ್ನ ಉಪಜೀವನ ಆಯ್ತು ನಡೀತಿತ್ತು ಇದನ್ನ ನೋಡಿ ಪಾಂಡುರಂಗ ಪಂಡರಪುರವನ್ನ ಬಿಟ್ಟು ಸೌತ ಮಳೆ ಮನೆಗೆ ಬಂದ ಹೌದು ಪಾಂಡುರಂಗನ ಸಂತರ ಊರ ಬಿಟ್ಟ ಹೆಂಡರಿಗೆ ಬಿಟ್ಟು ಮಕ್ಕಳಿಗೆ ಬಿಟ್ಟು ತಾಯಿಗೆ ಬಿಟ್ಟು ತಂದಿಗೆ ಬಿಟ್ಟು ದನ ಕರ ಬಿಟ್ಟು ಹುಟ್ಟಿದ ಊರ ಬಿಟ್ಟು ಪಾಂಡುರಂಗ ಅಂತ ಬಂದ ಇಲ್ಲಿ ಭಜನೆ ಮಾಡಿದ್ರು ಸಹಿತ ನಮ್ಮ ಕಡೆ ತಿರುಗಿ ನೋಡ್ಲಿಲ್ಲ ಮನೆ ಬಿಟ್ಟು ಹೊರಗ ಬರವ ಅಲ್ಲ ಒಂದು ದೇವರಿಗೆ ನಮಸ್ಕಾರ ಮಾಡವ ಅಲ್ಲ ಹಂತ ಸೌತಾ ಮನೆ ಯಾಕೋ ಪಾಂಡುರಂಗ ಅವಾಗ ಸಂತರೆಲ್ಲ ಪಾಂಡುರಂಗನ ಪಾಂಡುರಂಗನಿಂದ ಬೆನ್ನ ಹತ್ತಿದ್ರು ಪಾಂಡುರಂಗ ಸೌತಾಮಿ ಮನಿಗೆ ಬಂದ ಹೌದು ಸೌತಾ ತಾಯಿನೇ ಕಾಶಿ ತಂದಿನಿ ರಾಮೇಶ್ವರ ನಿನ್ನ ಕಾಯಕವೇ ದುಡ್ದಿದ್ವಿ ಇಲ್ಲೇ ನಿಜವಾದ ಭಕ್ತಿ ಐತೆ ಸೌತಾಮಲಿ ಆತ್ಮದೊಳಗೆ ಹೋಗಿ ಪಾಂಡುರಂಗ ಕುಂತಾನ ಪುಣ್ಯಾತ್ಮರೇ ಇದು ಸಂಸಾರದೊಳಗಿಂದು ಸುಖ ಸುಖ ಇನ್ನ ಪೂರ್ವ ಜನ್ಮದ ಪುಣ್ಯದಿಂದ ನಮ್ಗೆ ಎಂತ ಫಲ ಬರ್ತದ ಎಂತ ಬರ್ತದ್ರಿಪ್ಪ ಗುರುಜಿ ಈ ಒಂದು ಗೌರಿಗೆ ಅಣತಕ್ಕಂತ ಊರೊಳಗ ಗೌಡ್ರ ಮನೆತಾನ ನೂರಾರು ಎಕರೆ ಭೂಮಿ ನೂರಾರು ಎಕರೆ ಭೂಮಿ ನಾಲ್ಕು ಮಂದಿ ಗಂಡ ಮಕ್ಕಳು ಸಿಕ್ಕಾಪಟ್ಟಿ ಸಾಲಿ ಕಲ್ತ ಹೊರದೇಶಕ್ಕೆ ನೌಕರಿ ಅದಾರ ಹೌದೌದಾರಲ್ರಿಪ್ಪ ಗೌಡ ಗೌಡತಿ ಹಾ ಅರಮನೆ ಕಟ್ಟ್ಯಾರ ಕೋಟಿ ರೂಪಾಯಿ ಖರ್ಚು ಮಾಡಿ ರೋಡ್ ದಂಡಿಗೆ ಮನಿ ಊರ ಬಡ್ಡಿಗಿ ಹಾದಿಲಿ ಹೋಗ ನಿತ್ತು ನೋಡ್ಬೇಕು ಗೌಡರ ಮನಿ ಮನಿ ಕಟ್ಟ ಗಲೂರಿಗೆ ಊರಿಗೆ ಪ್ರಾರಂಭ ಆಯ್ತಂದ್ರ ಅಕ್ಕಲಕೋಟ ಸೊಲ್ಲಾಪುರ ಹಾವೇ ತಕ ಶಂಬರ್ ಎಕರೆ ಭೂಮಿ ಹಾ ರೋಡ್ ದಂಡಿಗೆ ಹೌದು ಆ ಮನಿ ಮುಂದ ಅಕ್ಕಲಕೋಟ ಕಡೆಯಿಂದ ಗಲೂರಿಗೆ ಬರುವಂತ ಒಬ್ಬ ಭಿಕ್ಷುಕ ಏನ್ ಮಾಡ್ತೀಪ ರೋಡ್ ಮ್ಯಾಗ ನಿತ್ತು ಗೌಡರ ಮನಿ ನೋಡಿದ ಹೌದು ಗೌಡ್ರ ಮನಿ ನೋಡಿದ ಹಿಂಗ ನಡಿನ ಮೇಲೆ ಕೈ ಗೌಡ ಗೌಡತಿ ಮನೆ ಒಂದು ಗಾರ್ಡನ್ ಇತ್ತು ಗಾರ್ಡನ್ ಅದೊಳಗ ತೂಗು ಮಂಚವನ್ನು ಹಾಕಿ ಮಂಚದ ಮೇಲೆ ಗೌಡ ಗೌಡತಿ ಕೂತಿದ್ರು ಅಲ್ರಿಪ ಕಣ್ಣಿಗೆ ಕರಿಗಾಗಲ್ ಹಾಕಿದ್ದ ಕರಿ ಚಶ್ಮಾ ಹಾಕೊಂಡು ಕೂತಿದ್ದ ಭಿಕ್ಷುಕ ಒಂದ್ ನಿಮಿಷ ಎರಡು ನಿಮಿಷ ಮೂರು ನಿಮಿಷ ಐದ್ ನಿಮಿಷ ನಿತ್ತ ನೋಡ್ತಿದ್ದ ಗೌಡ ಅಂದ್ಲು ಏನ್ರಿ ಒಬ್ಬ ಭಿಕ್ಷುಕ ಐದು ನಿಮಿಷ ಹತ್ತ ನಮ್ಮ ಮನೆ ಕಡೆ ನೋಡ್ತಾನ ಏನ್ ಬೇಕಾಗಿರ್ಬೇಕ ಅವಾಗ ಗೌಡ ಆಳಿಗೆ ಹಚ್ಚಿ ಅವಾಗ ಒಬ್ಬ ಆಲ ಹೋಗಿ ಭಿಕ್ಷಕ ಕರ್ಕೊಂಡು ಬಂದ ಗೌಡ್ರ ಬರಪ ಗೌಡ್ರು ಓದರ್ತಾರ ಬಾ ತಂದಾಗ ಬಂದ ಗೌಡ್ರ ಹಾ ಹಾ ಗೌಡ್ರ ಕೇಳ್ತಾರ ಏನು ಬೇಕಾಗ್ಯದ ನಿನಗ ಯಾಕೆ ಇಟ್ಟು ತಕ ನಿತ್ತ ನೋಡಿದಲ್ಲ ನಿನಗೆ ಏನು ಬೇಕಾಗ್ಯದ ತಂದಾಗ ಹಾ ಹಾ ಗೌಡ್ರ ಗೌಡ್ರ ಇಂತ ಒಂದು ಅರಮನೆಯನ್ನು ಕಟ್ಟಿಸ್ಬೇಕಾದ್ರೆ ಎಷ್ಟು ಖರ್ಚು ಬಂದಿರಬಹುದು ಖರ್ಚು ಬಂದದ ಹೌದು ಬಂದ್ರು ಗೌಡ್ರೂಮಿ ಗಲೂರಿಗೆ ಶಂಬರ್ ಎಕರೆ ಭೂಮಿ ನಮದೇ ಹೌದು ಗೌಡ್ರ ಮಕ್ಕಳ ಎಷ್ಟು ಮಂದಿ ನಿಮ್ಗ ನಾಲ್ಕು ಮಂದಿ ಗಂಡಸ ಮಕ್ಕಳು ನೌಕರಿ ಮೇಲೆ ಸಾಲಿ ಕಲಿತು ನೌಕರಿ ಹಿಡ್ಕೊಂಡು ಹೊರದೇಶಕ್ಕೆ ಹೋಗ್ಯಾರ ಹೌದು ತಿಂಗಳಿಗೆ ಎಂಟತ್ತು ಲಕ್ಷ ರೂಪಾಯಿ ಪಗಾರದ ಪಗಾರದ ಮಕ್ಕಳಿಗೆ ಅವಾಗ ನೀವೇ ಪುಣ್ಯವಂತರು ನೀವೇ ಬುದ್ಧಿವಂತರು ಹೌದು ನಿಮ್ಮಂತ ಪೂರ್ವ ಜನ್ಮದ ಪುಣ್ಯವಂತರು ಯಾರು ಇಲ್ಲ ಅಂತ ಭಿಕ್ಷುಕಂದ ಹೌದು ಅವಾಗ ಗೌಡಂದ ಗೌಡ ತಂಡ್ರಿಪ್ಪ ಏನಿದ್ದ ಏನ್ ಏನದ ನನಗೊಂದು ಕೊರತೆ ಅದ ಕೊಡ್ತೇನು ಅಂದ್ರು ಹಾ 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 ಏನು ಕೊರತೆ ಅದ ರೀ ಗೌಡ್ರಂದ ಗೌಡ್ರ ಐತೆ ಎಲ್ಲ ಆಯ್ತು ಮಾತೇನು ಕೊರ್ತೆ ಆಗ್ಯಾವ ನಿಮಗೆ ಗೌಡ್ರಿಗೆ ಕೇಳ ಭಿಕ್ಷುಕ ಗೌಡ್ರ ನಿಮಗೆ ಏನು ಕೊಡ್ತೇ ಅದ ಹೌದು ಅವಾಗ ಹಾಂ ಗೌಡ್ರಿಗೆ ಹಾಂ ಗೌಡ್ರ ಭಿಕ್ಷುಕಗೆ ಹೇಳ್ತಾರೆ ಏನು ಹೇಳ್ತಾರಪ್ಪ ಈ ಶಂಬರ್ ಎಕರೆ ಆಸ್ತಿ ನಿನಗೆ ಬಿಟ್ಟು ಕೊಡ್ತೀನಿ ನಿನಗೆ ಭೇಟಿ ಕೊಡ್ತೇವೆ ನಿನ್ನ ಹೆಸ್ರಲ್ಲೇ ಆಸ್ತೇವೆ ರೂಪಾಯಿ ಅರಮನೆ ನಿನ್ನ ಹೆಸ್ರಲ್ಲೇ ಮಾಡ್ತೀನಿ ಹೌದು ನಾವು ಗೌಡ ಗೌಡ ಈ ಜಾಗವನ್ನು ಈ ಊರವನ್ನೇ ಬಿಟ್ಟು ಹೋಗ್ತೀವಿ ಹಾ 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 ಹಾಂ ಖರೇ ಇದ್ರ ಸಮತೋಲ ಕಿಮ್ಮತ್ ಆಗುವಂತಾದ ಒಂದೇ ಒಂದು ವಸ್ತು ಅದಪ್ಪ ನಿನ್ನಲ್ಲಿ ನಿಮ್ಮಲ್ಲಿ ಅದನ್ನ ಕೊಡು ಅಂದ್ರು ಹಾ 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 ಏನ್ರಿಪ್ಪಾ ಅಂತ ವಸ್ತು ಭಿಕ್ಷುಕಂದ ಹಾ ಇಟ್ಟ ಇವ್ರು ಕಳಶ್ಯಾರ ಅಂದ್ರ ಇದರಕ್ಕಿಂತಲೂ ಹೆಚ್ಚಿನ ಕಿಮ್ಮತ್ತಿಂದ ನನ್ನ ತಿಕ್ಕೈತಿ ಅಂದ್ರ ಆ ನಾನು ದೊಡ್ಡವಲ ಅಂದಾವ ಹೌದು ದೊಡ್ಡವಲ ನಗಾ ಕತ್ ಭಿಕ್ಷುಕ ಆ ಇದರ ಮ್ಯಾಗ ನನ್ಕಿಂತ ಸಣ್ಣವಾದೇಲ್ನಿ ಅನ್ನೋ ಭಿಕ್ಷುಕ ಮನಸ್ಸಿನಾಗ ಮನಸ್ಸಿನೊಳಗೆ ಹೌದು ಏನಾದ್ರೀ ಗೌಡ್ರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ತಗೋರಿ ಹ ಮ್ಯಾಗಿನ ಮಾತದ ಯಾರು ಕೊಡವ್ರಲ್ ಮತ್ತ ಅಂದ ಹ ಗೌಡ್ರು ಹೇಳಿದ್ರು ಹ ನೂರ ಎಕರೆ ಭೂಮಿ ನಿನಗೆ ಬಿಟ್ಟು ಕೊಡ್ತೀನಿ ಅರಮನೆ ನಿನ್ನ ಹೆಸರಲ್ಲೇ ಮಾಡ್ತೀನಿ ಹೌದು ನಿನ್ನಲ್ಲಿದ್ದಿರತಕ್ಕಂಥ ಒಂದು ವಸ್ತು ಯಾವುದು ಅತ್ತಿ ಕೇಳಿದ್ರ ಅದು ಒಟ್ಟ ನನಗೆ ಎರಡು ಕಣ್ಣಿಲ್ಲೋ ಕರಿಗಾಗಲ್ಲ ಹಾಕೊಂಡಿನಿ ನಿನ್ನಲ್ಲಿದ್ದದ್ದು ಒಂದು ಕಣ್ಣು ಕೊಡು ಒಂದು ಕಣ್ಣು ನೀ ಇಟ್ವ ಇಟ್ಟೆಲ್ಲ ಆಸ್ತಿ ನೀನು ಎತ್ಕೊಡ ಬತ್ ನೋಡ್ರಿ ಭಿಕ್ಷುಕ ಬಿರಿ ಭಿಕ್ಷುಕಂದ ಆಹಾ ಯಾವ ಭೂಮಿ ತೊಗೊಂಡೆ ಏನು ಮಾಡುದು ಅರಮನೆ ತಗೊಂಡು ಏನು ಮಾಡುವುದು ಏನು ಮಾಡಿದ ಆತಿ ಎರಡು ಕಣ್ಣು ನನಗೆ ಭಗವಂತ ನೋಡಾಕ ಕೊಟ್ಟಾನಲಾ ನಿನ್ನ ಅರಮನೆ ನಿನ್ನ ಭೂಮಿಗಿ ಸರಿಸವತ್ತಾಟಗಿರಪ್ಪ ಬ್ಯಾಡ ನನ್ನ ಕಣ್ಣು ನನ್ನಲ್ಲೇ ಇರ್ಲಿ ಹೌದು ಪುಣ್ಯಾತ್ಮರೇ ನಾವು ನೀವು ಹುಟ್ಟಿ ಬರ್ಬೇಕಾದ್ರೆ ಎಲ್ಲಾ ಅವಯವಗಳನ್ನ ಭಗವಂತ ಇದು ನಮ್ಮ ತಾಯಿ ತಂದಿ ದುಡುಕಿ ಮಾಡಿರ್ತಕ್ಕಂಥ ಪಗಾರ ಪೂರ್ವ ಜನ್ಮದ ಪುಣ್ಯ ಅಂತ ಒಂದು ಪುಣ್ಯದ ಫಲದಿಂದ ನಾವು ನೀವು ಹುಟ್ಟಿ ಬಂದಿವಿ ಇದ್ರೊಳಗೆ ಕಮ್ಮಿ ಇತ್ತಂದ್ರ ಆ ಗೌಡ ಗೌಡತಿ ಪರಿಸ್ಥಿತಿ ನಮಗೂ ಬರ್ತಿತ್ತು ಅವಾಗ ಇಲ್ಲೇ ಒಂದು ಮಾತು ಹೇಳ್ತೀನಿ ವರ್ಷದ ಮುದುಕ ಊರಾಗ ದೊಡ್ಡ ಮಂಟಾನ ಊರಾಗ ಪಂಚರಂದ್ರು ಅವ್ರೆ ಚರ್ಮನ್ ರಂದ್ರು ಅವ್ರೆ ಗೌಡ್ ಅಂದ್ರು ಅವ್ರೆ ಅಂತ ಒಂದು ಒಕ್ಕಲ ಹೌದು ಎಂಟು ಮಂದಿ ಸೊಸ್ತಾರ ಎಂಟು ಮಂದಿ ಮಕ್ಕಳು ಮಕ್ಕಳು ಹದಿನಾರು ಮಂದಿ ಮೊಮ್ಮಕ್ಕಳು ಹಂತ ಎಂಬತ್ತು ವರ್ಷದ ಮುದುಕ ಅಚಾನೆಕಾಗಿ ಹಾರ್ಟ್ ಅಟ್ಯಾಕ್ ಆಯ್ತು ಈಗ ಸದ್ಯ ಅದೊಂದು ಬಾಲ ಸ್ವಾಡ್ ಬಂದದ ಹಾರ್ಟ್ ಅಟ್ಯಾಕ್ ಆಯ್ತು ಸೊಲ್ಲಾಪುರ ದವಾಖಾನೆ ಒಯ್ದ್ರು ಹೌದು ಒಯ್ದಾರಲ್ರಿಪ್ಪ ಒಯ್ದ ಟೈಮ್ ಒಳಗ ಮುದಕ ಎರಡು ನರ ಬ್ಲಾಕ್ ಆಗ್ಯಾವ ಸ್ಟಂಟ್ ಏರ್ಸ್ಬೇಕಾಗ್ಯದ ಎಂಟು ಲಕ್ಷ ರೂಪಾಯಿ ಖರ್ಚು ಬರ್ತದ ಅಂದ್ರು ಮಕ್ಕಳಂದ್ರು ಎಂಟು ಮಂದಿ ಮಕ್ಕಳ ಇದ್ದೀವಿ ನಾವು ರೊಕ್ಕ ಬೇಕಾದಷ್ಟು ಹೋಗ್ಲಿ ನಮ್ಮ ಅಪ್ಪನ ಜೋ ಉಳಿಲಿ ಎಂಟು ಲಕ್ಷ ರೂಪಾಯಿ ಕೊಟ್ಟು ಅವನಿಗೆ ಸ್ಟಂಟ್ ಏರ್ಸಿದ್ರು ಡಿಸ್ಚಾರ್ಜ್ ಆಗಿ ಹೋಗುವಾಗ ಡಾಕ್ಟರ್ ಅಂದ ಮುತ್ತ ಏನು ಕುದುರೆ ಹಂಗಾದ್ ನೋಡಿ ನೀ ಹೋಗು ಹೌದು ಮುತ್ತ್ಯಾ ಕೇಳ್ತಾನೆಪ್ಪಾ ಎಂಟು ಖರ್ಚು ಬತ್ತು ಅಂದಾಗ ಎಂಟ್ ಲಕ್ಷ ಖರ್ಚು ಬತ್ತು ಎಂಟು ಲಕ್ಷ ರೂಪಾಯಿ ಖರ್ಚು ಬಂದದ ನಿನ್ನ ಮಕ್ಕಳು ಕೊಟ್ಟಾರ ನೀ ಪುಣ್ಯವಂತಿದ್ದೀನಿ ದಾನವಂತಿದ್ದೀನಿ ಧೈರ್ಯವಂತಿದ್ದಿ ಅಂದಾಗ ಮುದುಕ ಗಲ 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 ಅಳಕೈತು ಹಾ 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 ಎಂಬತ್ತು ವರ್ಷದ ಮುದುಕನ ಎರಡು ಕ ನಾನು ನೀರ್ ದಾರಿ ಇಕ್ಕಿ ಹೊಂಟು ಹಾ ಡಾಕ್ಟ್ರ್ ಕೇಳ್ತಾನೆ ಮುತ್ತ್ಯಾ ಮುತ್ತ್ಯಾ ಯಾ ಕಲ್ತಿ ಎದ್ರ ಸಲುವಾಗಿ ಎಂಟು ದಿಕ್ಕಿಗೆ ಸಮಾನ್ಯ ಎಂಟು ಮಂದಿ ಮಕ್ಕಳ ಎಂಟು ಮಂದಿ ಸ್ವಸ್ತಾರ ಇಟ್ಟ ಅಷ್ಟೇಶ್ವರಿ ಇದ್ರು ಕೂಡ ನಿನ್ನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಜೋಪಾನು ಮಾಡ್ಯಾರತಿ ಎಂಬತ್ತು ವರ್ಷದ ಮುದಕಂದ್ರಿ ಐದು ನಿಮಿಷ ಹಾರ್ಟ್ ಅಟ್ಯಾಕ್ ಆಯ್ತು ಎಂಟು ಲಕ್ಷ ರೂಪಾಯಿ ಬಿಲ್ ತಗೊಂಡು ನನಗೆ ಸ್ಟೆಂಟ್ ಏರ್ಸಿದಿ ಹೌದು ಎಂಬತ್ತು ವರ್ಷ ನನ್ನ ಕಾಯ್ದು ಭಗವಂತ ಒಂದ್ ರೂಪಾಯಿ ತಗೊಂಡಿಲ್ಲ ಅವನಿಗೆ ನಾ ಏನ್ ಹೇಳಿ ಭಗವಂತ ದೊಡ್ಡಮ್ಮ ಎಂಬತ್ತು ನನ್ನ ಕಾಯ್ದಾನಲ್ಲ ಒಂದು ರೂಪಾಯಿ ತಗೊಂಡಿಲ್ಲ ನಾವು ಬಿಲ್ಲ ಐದು ಕಾಲಾಗ ಎಂಟು ಲಕ್ಷ ರೂಪಾಯಿ ನಂದು ನೀವು ಅಂದ್ರೆ ಎಂಬತ್ತು ವರ್ಷ ನಂದು ಎಟ್ಟು ಹೋಗ್ತಿತ್ತು ಹೌದು ದಯಾನಿಧಿ ಪರಮ ಸಾಗರ ಭಗವಂತ ಕರುಣಾ ನಿಧಿ ಅದ ನಮ್ಮ ಹೌದು ಇದು ನಶ್ವರದ ಅದ ಕಲಾಕತ್ತಿನಿ ತಂದಾಗ ಡಾಕ್ಟರ್ ಕೆಳಗೆ ಚಂಡ ಮಾಡಿದ ಹೌದ ಪುಣ್ಯಾತ್ಮರೇ ರಾಮ ಮತ್ತು ರಾಮನ ಅನ್ತಕ್ಕಂತ ಎರಡು ಪಾತ್ರದಲ್ಲಿ ರಾಮನ ಪಾತ್ರ ನಮಗ್ ಬಂದದ ಹೌದ ಏನೋ ಯಥಾ ಮತ್ತಿಗೆ ನೆಲಕಿದಷ್ಟ ತಮ್ಮ ಮುಂದ ವಿಷಯವನ್ನ ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಇನ್ನ ರಾವಣ ಪಾತ್ರ ಯಾವ ರೀತಿಯಾಗಿ ನಮ್ಮ ಮಹಾರಾಜರು ಪ್ರತಿಪಾದನೆ ಮಾಡ್ತಾರ ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ನನ್ನ ಐದು ನುಡಿ ಕ್ಯಾಲಿಯನ್ನು ಹಾಡಿ ಸರಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳು